ಇಲ್ಲಿ ಚಿಹ್ನೆ ಮೈನಸ್ಸು ಮೈನಸ್ಸು ಮೈನಸ್ಸು, ಇಲ್ಲಿ ಮೈನಸ್ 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 ಇದೆ. ನಾವು ರೂಲ್ಸ್ ಏನಿರೋದು ನಮ್ಮ ಹತ್ರ? Plus into plus is equal to ಏನು?
Plus.
Plus. Plus into minus is equal to ಏನು?
Minus.
Minus. Minus into minus is equal to
Plus.
ಮತ್ತೇನ್ ಬಿಟ್ಟಿದ್ದೀವಿ ನಾವು? Minus into plus is equal to ಏನು?
Plus. Minus.
ಹಾ, ಈ ಫಾರ್ಮುಲಾ ಇಲ್ಲಿ ಅಪ್ಲೈ ಆಗುತ್ತೆ.
Minus.
ಹಾ, ನೋಡಿ ಹಂಗೆ ನೀವು ಕಾನ್ಸಂಟ್ರೇಟ್ ಆಗಿದ್ರೆ ನಾನು ಏನಾದ್ರು ಚೇಂಜ್ ಮಾಡಿದ್ರೆ ನೀವು ಹೇಳ್ಬೋದು, ಮಾತ್ರ ನಿಮಗೆ ಗೊತ್ತಾಗಲ್ಲ ನಾನೇನ್ ಮಾಡ್ತಾ ಇದ್ದೀನಿ ಅಂತ. ಗೊತ್ತಾಯ್ತಲ್ಲ? ಈ ರೂಲ್ಸೇ ಇಲ್ಲಿ ಅಪ್ಲೈ ಆಗುತ್ತೆ, ಇಲ್ಲಿ ಅಪ್ಲೈ ಆಗುತ್ತೆ. ಇದರಲ್ಲಿ ನೀವು ಓದಿದಿರಲ್ಲ ಗೊತ್ತಿಲ್ಲ ನನಗೆ. ಇದು ಸ್ಮಾಲ್ ಬ್ರಾಕೆಟ್, ಇದಾದ್ಮೇಲೆ ಯಾವ್ದು ಬರುತ್ತೆ ಗೊತ್ತಾ?
Bracket. Big bracket.
Big ಬರಲ್ಲ, ಫ್ಲವರ್ ಬರ್ತದೆ. ಬರ್ತೈತಾ? ಇದಾದ್ಮೇಲೆ ಇದು ಬರುತ್ತೆ, ಕರೆಕ್ಟ್ ಅಲ್ವಾ? ಹಿಂಗ್ ಮಾಡಿದ್ರೆ ಒಂದು ಲೆಕ್ಕ ಕಂಪ್ಲೀಟ್ ಆಯ್ತು. ಇದನ್ನ ಇಲ್ಲಿ ಅಪ್ಲೈ ಮಾಡ್ತಾ ಇದ್ದೇನೆ ನಾನು. ಅಂದ್ರೆ ಇದು ಎರಡು, ಈ ರೂಲ್ಸ್ ಎರಡಕ್ಕೂ ಅಪ್ಲೈ ಆಗುತ್ತೆ. ಇಲ್ಲಿ ಬ್ರಾಕೆಟ್ ಇಲ್ಲ, ಇಲ್ಲಿ ಬ್ರಾಕೆಟ್ ಇದೆ, ಅಷ್ಟೇ ವ್ಯತ್ಯಾಸ.
ಇದೆ.
ಅವಾಗ ಏನಾಗುತ್ತೆ ಅಂದ್ರೆ ಚಿಹ್ನೆಗಳು ಅದರ ಬದಲಾಗುತ್ತೆ. ಇಲ್ಲಿ ಏನಿದೆ? ಮೈನಸ್ ಮೂರು, ಮೈನಸ್ ಐದು, ಮೈನಸ್ ಎಂಟು. ಕಂಡೀಷನ್ ಏನು?
ಪ್ಲಸ್.
ಕೂಡೋದು, ಗೊತ್ತಾಯ್ತಾ? ಇಲ್ಲಿ ಅದೇ ರೀತಿ ಮೈನಸ್ ಏಳು, ಮೈನಸ್ ಎಂಟು, ಮೈನಸ್ ಒಂಬತ್ತು, ಕಂಡೀಷನ್ ಏನು? ಪ್ಲಸ್, ಕೂಡೋದು. ಇಲ್ಲಿ ಏನಂದ್ರೆ ನಾವು ಬ್ರಾಕೆಟ್ ನ ಹೊರಗಡೆ ತಗೊಂಡು ಸಂಖ್ಯೆನ ಹೊರಗೆ ತಗೋಬೇಕು. ಕಲ್ತಿದ್ದೀರಾ ಅದನ್ನ? ಕಲ್ತಿಲ್ಲ. ಇಲ್ಲಿ ಏನಿದೆ?
ಮೈನಸ್ ಮೂರು.
ಮೈನಸ್ ಮೂರು ಬರ್ಕೊಳ್ಳೋದು. ಆವಾಗ ಬ್ರಾಕೆಟ್ ಇಂದ ಹೊರಗಡೆ ಬಂದ್ವಿ.
ಪ್ಲಸ್.
ಇಲ್ಲಿ ಪ್ಲಸ್ ಇದೆ, ಗೊತ್ತಾಯ್ತಾ? ನಾನು ಪ್ಲಸ್ ನ ಡೈರೆಕ್ಟ್ ಆಗಿ ಬರ್ಕೊಳಲ್ಲ, ಯಾಕಂದ್ರೆ ಈ ಸಂಖ್ಯೆನ ನಾನು ಇಲ್ಲಿ ಬರೀಬೇಕು. ಅದಾಗ ನಾನೇನ್ ಮಾಡ್ತೀನಿ?
ಚಿಹ್ನೆ ಚಿಹ್ನೆ ಗುಣಿಸ್ಕೋಬೇಕು.
ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ?
ಮೈನಸ್.
ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್. ನೀವಿಲ್ಲಿ ಬರ್ಬೇಕು ಅವಾಗ, ಗೊತ್ತಾಯ್ತಾ? ಇದಕ್ಕೂ ಮತ್ತೆ ಇದಕ್ಕೂ ಲಿಂಕ್, ಅವಾಗ ಏನಾಗುತ್ತೆ? ಮೈನಸ್. ಮೈನಸ್ ಏನದು?
ಫೈವ್.
ಐದು, ಕರೆಕ್ಟಾ? ಪ್ಲಸ್ಗೆ ಪ್ಲಸ್ ಇಟ್ಕೊಂತ ಇದೀವಿ. ಹಾ, ಇಲ್ಲಿ ಮತ್ತೆ ಕಂಡೀಷನ್ ಇದೆ, ಕರೆಕ್ಟಾ? Plus into minus minus, ಇಲ್ಲೇನಿದೆ?
Minus.
ಎಂಟು.
Minus.
ಇಲ್ಲೇನೈತೆ?
Minus.
Minus into
Minus plus.
ಇಲ್ಲಿದೆ ಅದು ಮೈನಸ್ ಇಂಟು ಮೈನಸ್ ಪ್ಲಸ್, ಇದು ಇಲ್ಲಿ ಅಪ್ಲೈ ಆಗುತ್ತೆ. ಪ್ಲಸ್ ಏನದು?
ಒಂಬತ್ತು.
ಒಂಬತ್ತು. ಇಲ್ಲಿಗೆ ಒಂದ್ ಸ್ಟೆಪ್ ನಾವು ಹೊರಗಡೆ ಬಂದ್ವಿ. ಈಗ ನಾವು ಸೆಕೆಂಡ್ ಸ್ಟೆಪ್ ಏನ್ ಮಾಡ್ಬೇಕು? ಏನೇನಿದೆ ಚಿಹ್ನೆನ ಬೇರೆ ಬೇರೆ ಬರ್ಕೊಳೋದು.
ಬರ್ಕೊಂಡು ಮೈನಸ್ ಐದು ಎಂಟು.
ಮೈನಸ್ ಮೂರು, ಮೈನಸ್ ಐದು, ಮೈನಸ್ ಎಂಟು, ಪ್ಲಸ್ ಒಂಬತ್ತು.
ಇದು ಬೇರೆ ಇದು ಬೇರೆ ವರ್ಗ, ಗೊತ್ತಾಯ್ತಲ್ಲ? ಹಂಗಾಗಿ ನಾವು ಮೈನಸ್ ಇರೋದು ಒಂದ್ ಕಡೆ ಬರ್ಕೊಂಡ್ವಿ, ಪ್ಲಸ್ ಇರೋದು ಒಂದ್ ಕಡೆ ಬರ್ಕೊಂಡಿದ್ವಿ. ಈಗ ಕೂಡಿದಾಗ ಏನಾಗುತ್ತೆ? ಒಂಬತ್ತಾಗುತ್ತೆ. ಇದು ಎಷ್ಟಾಗುತ್ತೆ? ಐದಕ್ಕೆ ಮೂರು ಸೇರಿದ್ರೆ ಎಂಟು ಎಂಟು ಹದಿನಾರು.
ಐದಕ್ಕೆ ಮೂರು ಸೇರಿಸಿದ್ರೆ ಎಂಟು. ಎಂಟು ಎಂಟು ಹದಿನಾರು.
ಹಿಂಗೆ ಬರ್ಕೊಂಡು ಹಿಂಗೆ ಹಿಂಗೆ ಮಾಡೋದಲ್ಲ, ಟೈಮ್ ವೇಸ್ಟ್ ಮಾಡಕ್ಕೆ. ಟಕ್ ಅಂತ ಹೆಂಗ್ ಮಾಡುವಾಗ ಐದು ಮೂರು ಎಂಟು, ಎಂಟು ಎಂಟು ಹದಿನಾರು. ಇಲ್ಲಿ ಅಷ್ಟೇ, ಐದು ಮೂರು ಎಂಟು, ಎಂಟು ಎಂಟು ಹದಿನಾರು. ಗೊತ್ತಾಯ್ತಾ? ಇಲ್ಲಿ ಎಷ್ಟಿದೆ? ಎಂಟಿದೆ, ಒಂಬತ್ತಿದೆ, ಏಳಿದೆ. ಇದನ್ನ ಹೆಂಗ್ ಮಾಡೋದು ಲೆಕ್ಕ?
ಸರ್ ಹದಿನಾರು.
ಒಂದೇ ಸೆಕೆಂಡ್ ಅಲ್ಲಿ ಮಾಡ್ಬೇಕು.
ಹದಿನಾರು.
ಒಂದ್ ಸೆಕೆಂಡ್ ಅಲ್ಲಿ ಮಾಡ್ಬೇಕು. ಹೆಂಗ್ ಮಾಡಿ ಹೆಂಗ್ ಅಂತಾರೆ ಹೇಳಿದೆ? ಏನ ಯಾರು ಹೇಳಿದ್ ಇಪ್ಪತ್ನಾಲ್ಕು? ಹೌದಲ್ಲ? ಹೆಂಗ್ ಹೇಳಿದೆ ಇಪ್ಪತ್ನಾಲ್ಕು ಅಂತ? ಅವನೊಬ್ಬನೇ ಬುದ್ಧಿವಂತ ನೋಡು, ಅವ್ನು ಹೆಂಗ್ ಮಾಡಿದ್ನ ಗೊತ್ತಿಲ್ಲ. ಇಪ್ಪತ್ನಾಲ್ಕು ಅಂತ ಕರೆಕ್ಟಾಗಿ ಹೇಳ್ದ, ಕರೆಕ್ಟ್ ಉತ್ತರ ಹೇಳ್ದ. ನೀವು ಇನ್ನೂ ಚಿಂತೆ ಮಾಡ್ತಾ ಇದ್ದೀರ. ನಾನು ಸಿಂಪಲ್ ಟ್ರಿಕ್ಸ್ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಇಲ್ಲೆಷ್ಟಿದೆ?
ಒಂಬತ್ತು.
ಒಂಬತ್ತೈತಿ.
ಪ್ಲಸ್
ಇಲ್ಲೆಷ್ಟೈತೆ? ಎಂಟೈತಿ. ಇಲ್ಲೆಷ್ಟಿದೆ? ಏಳಿದೆ. ಇದನ್ನ ಈಕ್ವಲ್ ಮಾಡ್ಬೇಕಂದ್ರೆ ಇಲ್ಲಿಂದ ಒಂದ್ ಇಲ್ಲಿ ಸೇರ್ಸು. ಅವಾಗ ಎಷ್ಟಾಯ್ತು ಇದು?
ಎಂಟು.
ಎಂಟು. ಇದೆಷ್ಟಾಯ್ತು?
ಎಂಟು.
ಇದೆಷ್ಟಾಯ್ತು? ಎಂಟು ಮೂರು ಇಪ್ಪತ್ನಾಲ್ಕು. ಯಾವಾಗ ಕಲಿತೀರಿ ನೀವಿನ್ನ? ಇಷ್ಟು ಸಿಂಪಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ ನಾನು. ಇದನ್ನ ಒಂದ್ ತೆಗೆದು ಇಲ್ಲಿ ಹಾಕ್ಬಿಟ್ರೆ ಮೂರು ಒಂದೇ ಆಗ್ಬಿಡುತ್ತೆ ಸಂಖ್ಯೆ. ಎಂಟು ಅಂದ ಎಂಟು, ಎಂಟು ಎರಡು ಅಂದ ಎಂಟು ಇಪ್ಪತ್ನಾಲ್ಕು. ಉತ್ತರ ಇಪ್ಪತ್ನಾಲ್ಕು. ಅವ್ನು ಬೇರೆ ಥರ ಲೆಕ್ಕ ಮಾಡಿರ್ಬೋದು. ಬಿಡ್ರಿ ಅವನಿಗೆ ಒಂದು ಚಪ್ಪಾಳೆ.
ನಾಳೆ ಮಾಡ್ತೀನಿ. ನಾಳೆ ಮಾಡ್ತೀನಿ.
ಏನ್ ಮಾಡ್ತಾನೆ?
ನಾಳೆ ಮಾಡ್ತೀನಿ.
ನೀನು ಅವನಿಂದ ಹೋಗ್ಬಿಡು, ಇಬ್ರು ಅಲ್ಲೇ ಹೋಗ್ರಿ. ಗೊತ್ತಾಯ್ತಲ್ಲ? ಹಿಂಗೆ ಸಂಖ್ಯೆಗಳು ಬಂದಾಗ ಕೂಡ್ಸೋದಕ್ಕೆ ಕಷ್ಟ ಆಗುತ್ತೆ. ಏಳು ಎಂಟು ಹದಿನೈದು ಹದಿನೈದು ಮತ್ತೆ ಹಂಗೆ ತಲೆನೋವಾಗುತ್ತೆ. ಅದ್ರ ಬದಲು ಒಂದ್ ತೆಗೆದು ಇಲ್ಲಿ ಇಟ್ಬಿಟ್ರೆ ಮುಗೀತು. ಮೂರು ಅಂಕೆಗಳು ಸಮ ಆಗ್ತವೆ. ಎಂಟು ಎಂಟು ಎಂಟು, ಎಂಟು ಎರಡು ಹದಿನೈದು, ಎಂಟು ಇಪ್ಪತ್ನಾಲ್ಕು. ಇದು ಈಸಿನ, ಇದನ್ನ ಕೂಡ್ಕೊಂತ ಕುತ್ಕೊಳ್ಳೋದು ಈಸಿನ. ಇದು ಒಂದ್ ಸೆಕೆಂಡ್ ಅಲ್ಲಿ ಮಾಡ್ಬೋದು. ಇದಾದ್ರೆ ಏನಾಗುತ್ತೆ? ಮಿನಿಮಮ್ ಐದಾರು ಸೆಕೆಂಡ್ ಬೇಕು. ಗಣಿತದಲ್ಲಿ ಅಷ್ಟು ಟೈಮ್ ಇಲ್ಲ. ಅದಕ್ಕೆ ನಿಮಗೆಲ್ಲ ನಾನು ಕ್ಲೀನಾಗಿ ಶಾರ್ಟ್ ಕಟ್ನ ಹೇಳ್ಕೊಡ್ತಾ ಇರೋದು, ಈ ತರ ಮಾಡ್ಕೊಡಿ ಅಂತ. ಆಯ್ತಾ? ಬರ್ಕೊಳ್ಳಿ.